ಮುಖ್ಯ ರಸ್ತೆಗಳ ಡಾಂಬರೀಕರಣ ಮತ್ತು ಕಾಂಕ್ರೀಟ್ ರಸ್ತೆ ಡ್ರೈನೇಜ್ಗಳಿಗೆ 12 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ನಾವು ಮಾಡಿದ್ದೀವಿ. ಕಳೆದ ವಾರ ಕೂಡ ವಾರ್ಡ್ ನಂಬರ್ 3 ಮತ್ತು 4ರಲ್ಲಿ 11 ಕೋಟಿ 95 ಲಕ್ಷ, ಹೆಚ್ಚು ಕಮ್ಮಿ ಅಲ್ಲೂ 12 ಕೋಟಿ ರೂಪಾಯಿ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತು ಸಾಕಷ್ಟು ರಸ್ತೆಗಳು ಈ ಮಳೆ ಕಾರಣದಿಂದ ಗುಂಡಿಗಳು ಬಿದ್ದು ಮತ್ತು ಈ ಶಿವರಾಮ್ ಕಾರಂತ್ ಬಡಾವಣೆಗೆ ಹೋಗ್ತಕ್ಕಂಥ ಲಾರಿಗಳು, ದೊಡ್ಡ ದೊಡ್ಡ ಲಾರಿಗಳು ಈ ಹಳ್ಳಿಗಳ ರಸ್ತೆಗಳ ಮೇಲೆ, BBMP ರಸ್ತೆಗಳ ಮೇಲೆ ಹೋಗಿ ಆ ರಸ್ತೆಗಳು ಕೂಡ ತುಂಬಾ ಹಾಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ಪರಿಹಾರ ಕಾರ್ಯವನ್ನ, ಅಂದ್ರೆ ರಸ್ತೆಗಳನ್ನ ಹಾಕೋದಕ್ಕೆ ನಾವು ಮಾಡ್ತಾ ಇದ್ದೀವಿ. ಇನ್ನು ಕೂಡ ಸರ್ಕಾರ ಶಾಸಕರಿಗೇನು ಆಡಳಿತ ಪಕ್ಷದವ್ರು ಕೊಟ್ಟಿದ್ರು 50 ಕೋಟಿ, ನಮ್ಗೆ ಇನ್ನೂ 1 ರೂಪಾಯಿ ಕೂಡ ಬಿಡುಗಡೆ ಮಾಡಿಲ್ಲ. ತಕ್ಷಣ ಅದಕ್ಕೆ ಆದೇಶವನ್ನು ಕೊಟ್ಟರೆ ಇನ್ನು ಉಳಿಕೆ ರಸ್ತೆಗಳನ್ನು ಕೂಡ ನಾವು ಶೀಘ್ರದಲ್ಲಿ ಮಾಡ್ತೀವಿ. ಯಾವುದೇ ಸರ್ಕಾರ ಬಂದರೂ ಕೂಡ ಅಭಿವೃದ್ಧಿ, ಬೆಂಗಳೂರು ಅಭಿವೃದ್ಧಿಯನ್ನ ಕಡೆಗಣಿಸಬಾರದು, ಅದು ಒಳ್ಳೇದಲ್ಲ ಅದ್ರದ್ದು ಕೂಡ. ಯಾಕಂದ್ರೆ ಇಲ್ಲಿ ಎಲ್ಲಾ ಪಕ್ಷದ ಜನಗಳು ಕೂಡ ವಾಸ ಮಾಡ್ತಾ ಇರ್ತಾರೆ.